ನಮ್ಮ ದೇಶದಲ್ಲಿ ಶೇಕಡ ಒಂದು ಎಪ್ಪತ್ತರಿಂದ ಎಂಬತ್ತರಷ್ಟು ಜನ ಹಲ್ಲಿನ ತೊಂದರೆ, ಉಳುಕು ಹಲ್ಲಿನ ತೊಂದರೆ, ಒಸಡು ರೋಗಿನ ತೊಂದರೆಯಿಂದ ಬಳಲ್ತಾ ಇದ್ದಾರೆ. Six billion to twenty billion ಅಂದ್ರೆ ಆರ್ನೂರು ಕೋಟಿಯಿಂದ ಎರಡು ಸಾವಿರ ಕೋಟಿವರೆಗೂ ಕೀಟಾಣುಗಳು, ಬ್ಯಾಕ್ಟೀರಿಯಾಗಳು ಪ್ರತಿಯೊಬ್ಬರು ಬಾಯಲ್ಲಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರು ವರ್ಗುನು ಪ್ರತಿಯೊಬ್ಬರ ಬಾಯಲ್ಲಿ ಉಳುಕಲ್ಲನ್ನ ಕಾಣ್ತಾ ಇದ್ದೀವಿ. ಚಾಕ್ಲೇಟ್ಸ್ ತಿಂತೀವಿ, ಸ್ವೀಟ್ ತಿಂತೀವಿ, junk food ತಿಂತೀವಿ, ಪಿಜ್ಜಾ, ಬರ್ಗರ್ ಅಂತ ಎಲ್ಲ ಸೇವನೆ ಮಾಡ್ತೀವಿ, tea coffee ಕುಡಿತೀವಿ. ನಮ್ಮ ಹಲ್ಲುಗಳು ಇತ್ತೀಚೆಗೆ ನಮ್ಮ ಜೀವನ ಶೈಲಿಯಿಂದ ಉಳುಕಲ್ಲಾಗ್ತಾ ಇದೆ. ನಮ್ಮ ಪೇಸ್ಟ್ ಅಲ್ಲಿ ಚಾರ್ಕೋಲ್ ಇದೆ, ನಮ್ಮ ಪೇಸ್ಟ್ ಅಲ್ಲಿ ನೀಮ್ ಇದೆ, ನಮ್ಮ ಪೇಸ್ಟ್ ಅಲ್ಲಿ ಸಾಲ್ಟ್ ಇದೆ ಅಂತ ಹೇಳ್ಬಿಟ್ಟು ಹಳೆ ಕಾಲದಲ್ಲಿ ನಮ್ಮ ಜನ, ನಮ್ಮ ಹಿರಿಯರು ಏನು ಉಪಯೋಗ ಮಾಡ್ತಾ ಇದ್ರು ಅದನ್ನೇ ಈಗ ಅದರಲ್ಲಿ ಮಿಕ್ಸ್ ಮಾಡಿ ನಮ್ಮ ಪೇಸ್ಟ್ ಅಲ್ಲಿ ಅದು ಇದು ಇದೆ ಅಂತ ಮಾರ್ಕೆಟಿಂಗ್ ಮಾಡ್ತಾ ಇದೆ. ಹಾಯ್ ಎಲ್ರಿಗೂ ನಮಸ್ಕಾರ. Doctor Niranjan Paramshetty, Express Doctor channel. So ಬಹಳಷ್ಟು ಜನರಿಗೆ ಅಲ್ಲಲ್ಲಿ ಹುಳ ಇರುತ್ತಾ ಅನ್ನೋದು ಅನುಮಾನ, ಅಥವಾ ಉಳುಕಲ್ಲಾಗ್ಬೇಕು ಅಂದ್ರೆ ಹುಳ ಇರುತ್ತಾ, ಹುಳದಿಂದ ಉಳುಕಾಗತ್ತಾ ಅನ್ನೋದು ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನೋಡಿ, ಯಾರ ಬಾಯಲ್ಲೂ ಕಣ್ಣಿಗೆ ಕಾಣುವಂತ ಹುಳಗಳು ಇರೋದಿಲ್ಲ. ಅಂದ್ರೆ ಉಳುಕ್ ಯಾಕಾಗುತ್ತೆ ಅಂದ್ರೆ ಎಲ್ರ ಬಾಯಲ್ಲಿ ಸುಮಾರು ಲಕ್ಷಾಂತರ ಕೋಟಿಗಟ್ಲೆ ಕೀಟಾಣುಗಳು ಇರುತ್ತೆ, ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಸುಮಾರು ಒಂದು ಅಂದಾಜಿನ ಪ್ರಕಾರ six billion to twenty billion ಅಂದ್ರೆ ಆರ್ನೂರು ಕೋಟಿಯಿಂದ ಎರಡು ಸಾವಿರ ಕೋಟಿವರೆಗೂ ಕೀಟಾಣುಗಳು, ಬ್ಯಾಕ್ಟೀರಿಯಾಗಳು ಪ್ರತಿಯೊಬ್ಬರು ಬಾಯಲ್ಲಿರುತ್ತೆ. ಉಳುಕಲ್ಲಾಗ್ಬೇಕಂದ್ರೆ ಅದೇ ಕಾರಣ. ಏನಾಗುತ್ತೆ ಅಂದ್ರೆ ಬಾಯಲ್ಲಿ ಅಷ್ಟೊಂದು ಬ್ಯಾಕ್ಟೀರಿಯಾ ಇರುತ್ತೆ, ಅದರಲ್ಲಿ ಒಂದು ತ್ರೀ ಹಂಡ್ರೆಡ್ ವೆರೈಟೀಸ್ ಇರುತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ನಾವೇನು ಊಟ ಮಾಡ್ತೀವಿ, ಆ ಊಟ ಅದೇನು ಊಟ ಎಲ್ಲ ಅಂಟ್ಕೊಂಡಿರುತ್ತೋ, ಅಲ್ಲಲ್ಲ ಅಂಟ್ಕೊಂಡಿರುತ್ತೋ ಅದನ್ನ ಆ ಬ್ಯಾಕ್ಟೀರಿಯಾಗಳು ಅದನ್ನ ಸೇವನೆ ಮಾಡ್ತವೆ. ಅದನ್ನ ತಿಂದು ಆಸಿಡ್ ಅನ್ನ ಉತ್ಪಾದನೆ ಮಾಡ್ತದೆ. ಆ ಆಸಿಡ್ ಉತ್ಪಾದನೆ ಮಾಡಿದಾಗ ಏನಾಗುತ್ತೆ, ಅಲ್ಲಲ್ಲೆಲ್ಲ ಉಳುಕಲ್ ಸ್ಟಾರ್ಟ್ ಆಗುತ್ತೆ, ಅಲ್ಲಲ್ಲಿ ತೂತಾಗಿ ಬೀಳುತ್ತದೆ, ಒಂಥರ ಸುಟ್ಟಂಗಾಗತ್ತೆ. ಅದಕ್ಕೆ ನಾವು ಉಳುಕಾದ ಹಲ್ಲು ಅಂತ ಕರಿತೀವಿ. ಸೊ ಯಾರ ಬಾಯಲ್ಲೂ ಕಣ್ಣಿಗೆ ಕಾಣುವಂತ ಹುಳ ಇರೋದಿಲ್ಲ. ಸುಮಾರು ಜನ ನೋಡ್ತೀರಾ ಸಂತೆಗಳಲ್ಲಿ, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಕಡೆ ನೋಡ್ತೀವಿ, ಅಥವಾ ಇವನ್ ನಮ್ ಬೆಂಗಳೂರು ಅಂತ ಊರ್ನಲ್ಲಿ ನೀವು ಕೆ ಆರ್ ಮಾರ್ಕೆಟ್ ಸುತ್ತಮುತ್ತ ಹೋದ್ರೆ ಅಂದ್ರೆ ಅಲ್ಲೂ ಎಷ್ಟೋ ಜನ ನಕಲಿ ವೈದ್ಯರನ್ನ ಕಾಣ್ತೀರಾ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬಾಯಲ್ಲಿ ಹುಳ ಇದೆ ಅಂತ ಹೇಳ್ಬಿಟ್ಟು ಒಂದು ಲೈಕ್ ಒಂಥರದ ಪುಡಿಯನ್ನ ಬಾಯಲ್ಲಿ ಹಾಕ್ತಾರೆ, ಬಾಯಿ ಮುಕ್ಕಳಿಸ್ಲಿಕ್ಕೆ ಹೇಳ್ತಾರೆ, ಉಗುಳ್ಲಿಕ್ಕೆ ಹೇಳ್ತಾರೆ. ಆ ಉಗುಳ್ದಾಗ ಏನಾಗುತ್ತೆ, ಏನೋ ಆ ಪುಡಿ ಜೊತೆ ಏನೋ ಒಂಥರ ಮಿಕ್ಸ್ ಮಾಡಿರ್ತಾರೆ, ಅದು ಉಗುಳ್ದಾಗ ಒಂಥರ ಹುಳದ ತರ ಕಾಣುತ್ತೆ. ಸೈಂಟಿಫಿಕಲಿ ಯಾರ ಬಾಯಲ್ಲೂ ಕಣ್ಣಿಗೆ ಕಾಣುವಂತ ಹುಳ ಇರೋದಿಲ್ಲ. ದಯವಿಟ್ಟು ಅಂಥವ್ರ ಹತ್ರ ಹೋಗ್ಬಿಟ್ಟು ಮೋಸ ಹೋಗಿ ಹುಳ ತೆಗಿಸಿ ನಿಮ್ಮ ಹಲ್ಲನ್ನ, ನಿಮ್ಮ ಬಾಯನ್ನ, ನಿಮ್ಮ ಆರೋಗ್ಯವನ್ನ ಕೆಡಿಸ್ಕೋಬೇಡಿ. ಯಾರ ಬಾಯಲ್ಲೂ ಕಣ್ಣಿಗೆ ಕಾಣುವಂತ ಹುಳ ಇರೋದಿಲ್ಲ. ನಮ್ಮ ದೇಶದಲ್ಲಿ ಶೇಕಡ ಒಂದು ಎಪ್ಪತ್ತರಿಂದ ಎಂಬತ್ತರಷ್ಟು ಜನ ಹಲ್ಲಿನ ತೊಂದರೆ, ಉಳುಕು ಹಲ್ಲಿನ ತೊಂದರೆ, ಒಸಡು ರೋಗಿನ ತೊಂದರೆಯಿಂದ ಬಳಲ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಏನ್ ಕಾರಣಪ್ಪ ಅಂದ್ರೆ, ಇದು ಉಳುಕು ಹಲ್ಲು ಅನ್ನೋದು ಇಪ್ಪತ್ತೊಂದನೇ ಶತಮಾನದ ಆ, ಪಿಡುಗು ಅಂತ ಕರಿಬಹುದು. ಸೊ ನೀವು ಮೊದ್ಲೇ ಅಕಸ್ಮಾತ್ ಹಿಂದೆ ಒಂದ್ ಲೈಕ್ ಒಂದ್ ನೂರು ವರ್ಷಗಳ ಹಿಂದೆ ಹೋದ್ರೆ, ನಮ್ಮ ತಾತ ಮುತ್ತಾತಿರು ಅವ್ರದೆಲ್ಲ ಹಲ್ಲುಗಳು ನೋಡಿದ್ರೆ ನೀವು ತಲೆ ಬುರುಡೆ ಇರ್ಬೋದು ಅಥವಾ ಈಗ ಸಿ ಬಹಳ ವಯಸ್ಸಾಗಿರ್ತಾರೆ, ಅವ್ರ ಬಾಯಲ್ಲಿ ಉಳುಕಲ್ಲು ಅನ್ನೋದು ಬಹಳ ಕಡಿಮೆ. ಇತ್ತೀಚೆಗೆ ನೋಡ್ತೀವಿ ಪ್ರತಿ ಒಬ್ಬರ ಬಾಯಲ್ಲಿ, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರು ವರ್ಗೂನು ಪ್ರತಿಯೊಬ್ಬರ ಬಾಯಲ್ಲಿ ಉಳುಕಲ್ಲನ್ನ ಕಾಣ್ತಾ ಇದ್ದೀವಿ. ಇದನ್ನ ಯಾವ ತರ ತಡೆಗಟ್ಟಬೇಕು ಅಂದ್ರೆ, ನೀವು ಮೊದಲು ಸರಿಯಾಗಿ ಪದ್ಧತಿಯಲ್ಲಿ ಬ್ರಷ್ ಅನ್ನ ಮಾಡ್ಬೇಕು. ಈಗ ಒಬ್ರು ಕೆಲವೊಬ್ರು ಸ್ಟೈಲ್ ಆಗಿ ಹೇಳ್ತಿರ್ತಾರೆ, ಇದು ಬ್ರಷ್ ಮಾಡಪ್ಪ ಅಂದ್ರೆ ಶೇರ್ ಕಭಿ ಬ್ರಷ್ ಕರ್ತಾ ಯಾಕೆ ಅಂತ ಕೇಳ್ತಾರೆ. ಅಂದ್ರೆ ಹುಲಿ ಯಾವಾಗಾದ್ರೂ ಬ್ರಷ್ ಮಾಡುತ್ತಾ ಅಂದ್ರೆ ಹುಲಿ ಬ್ರಷ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಹುಲಿ tea coffee ಕುಡಿಯಲ್ಲ, ಹುಲಿ sweet, burger, pizza, like chocolate, ಬೇಯಿಸಿದ ಆಹಾರ ತಿನ್ನಲ್ಲ. ಹುಲಿ ಸೇವನೆ ಮಾಡುವಂತದ್ದು ಆ ಹಸಿ ಮಾಂಸ. ಹಿಂಗಾಗಿ ಬಾಯಲ್ಲಿ ಜಿಗುಟಾದ ಪದಾರ್ಥ ಇರೋದಿಲ್ಲ. ಹುಲಿ ಯಾವ ಹುಲಿಗೂ ಉಳುಕಲ್ ಆಗೋದಿಲ್ಲ. ಸೊ ನಾವು ಮನುಷ್ಯರು ಏನ್ ಮಾಡ್ತೀವಿ ಅಂದ್ರೆ, ನಾವು ಅತಿ ಬೇಯಿಸಿದ ಆಹಾರನ ಸೇವನೆ ಮಾಡ್ತೀವಿ. ಚಾಕ್ಲೇಟ್ಸ್ ತಿಂತೀವಿ, ಸ್ವೀಟ್ ತಿಂತೀವಿ, junk food ತಿಂತೀವಿ, ಪಿಜ್ಜಾ, ಬರ್ಗರ್ ಅಂತ ಎಲ್ಲ ಸೇವನೆ ಮಾಡ್ತೀವಿ, tea coffee ಕುಡಿತೀವಿ. ನಮ್ಮ ಹಲ್ಲುಗಳು ಇತ್ತೀಚೆಗೆ ನಮ್ಮ ಜೀವನ ಶೈಲಿಯಿಂದ ಉಳುಕಲ್ಲಾಗ್ತಾ ಇದೆ. ಮೊದ್ಲಿನ ಕಾಲದಲ್ಲಿ ಇವೆಲ್ಲ ಸೇವನೆ ಮಾಡ್ತಾ ಇರ್ಲಿಲ್ಲ. ಹಿಂಗಾಗಿ ಅವರು ಬ್ರಷ್ ಮಾಡ್ತಾ ಇರ್ಲಿಲ್ಲ ಅಂದ್ರೂ ಸಹ ಅವ್ರ ಹಲ್ಲುಗಳು ಗಟ್ಟಿಯಾಗಿರ್ತಾ ಇದ್ವು. ಇವಾಗಿನ ಜನರೇಷನ್ ಅವರು ಪ್ರತಿದಿನ ಕನಿಷ್ಠ ಪಕ್ಷ ಎರಡು ಸಲ ಬ್ರಷ್ ಮಾಡ್ಲೇಬೇಕು. ಈಗ ಇಂಗ್ಲಿಷಲ್ಲಿ ಹೇಳ್ತಾರೆ ಬ್ರಷ್ ಟ್ವೈಸ್ ಎ ಡೇ ಅಂತ ಕರೀತಾರೆ. ನಾನೇನ್ ಹೇಳ್ತೀನಿ ಅಂದ್ರೆ brush once a day, brush once a day and once at night. ಬೆಳಗ್ಗೆ ಒಂದ್ಸಲಿ ಬ್ರಷ್ ಮಾಡಿ, ಕಂಪಲ್ಸರಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದ್ಸಲಿ ಬ್ರಷ್ ಮಾಡಿ. ಬ್ರಷ್ ಯಾವ ತರ ಇರ್ಬೇಕು ಅಂದ್ರೆ, ಸಾಧ್ಯವಾದಷ್ಟು ಸಾಫ್ಟ್ ಬ್ರಷ್ ಯೂಸ್ ಮಾಡಿ. ನೀವು ನೀವು ಮಾರ್ಕೆಟಲ್ಲಿ ಹೋದ್ರಿ ಅಂದ್ರೆ ನಿಮ್ಗೆ ಹಾರ್ಡ್ ಬ್ರಷ್ ಅಂತ ಸಿಗುತ್ತೆ, ಮೀಡಿಯಂ ಬ್ರಷ್ ಅಂತ ಸಿಗುತ್ತೆ, ಸಾಫ್ಟ್ ಬ್ರಷ್ ಸಿಗುತ್ತೆ. ಎನಾಮೆಲ್ ಅಂದ್ರೆ ಅಲ್ಲಿನ ಮೇಲ್ ಪದರ ಇರ್ತದಲ್ಲ, ಅದು ಹಾಳಾಗುತ್ತೆ. ಆಮೇಲೆ ಪ್ರತಿ ಮೂರ್ ತಿಂಗಳಿಗೆ ಒಂದ್ಸಲಿ ಬ್ರಷ್ ಅನ್ನ ಚೇಂಜ್ ಮಾಡಿ. ಈ ಸುಮಾರು ಜನ ನಾವು ನೋಡ್ತೀವಿ ಬಾತ್ರೂಮ್ಗಳಲ್ಲಿ ಬ್ರಷ್ ಇಟ್ಟಿರ್ತಾರೆ, ಆ ಬ್ರಷ್ ಎಲ್ಲ ಹೋಗ್ಬಿಟ್ಟು ಒಂಥರ ಫ್ಲವರ್ ತರ ಆಗ್ಬಿಟ್ಟಿರುತ್ತೆ, ಅಂದ್ರೂ ಅದೇ ತರ ಬ್ರಷ್ ಯೂಸ್ ಮಾಡ್ತಾ ಇರ್ತಾರೆ. ಪ್ರತಿ ಮೂರ್ ತಿಂಗಳಿಗೆ ಒಂದ್ಸಲಿ ಬ್ರಷ್ ಅನ್ನ ಡಿಸ್ಕಾರ್ಡ್ ಮಾಡಿ ಹೊಸ ಬ್ರಷ್ ಅನ್ನ ತಗೊಳ್ಳಿ. ಆಮೇಲೆ ಪೇಸ್ಟ್ ಅನ್ನ ಯಾವ ತರ ಯೂಸ್ ಮಾಡ್ಬೇಕು? ಈಗ ಸುಮಾರು ಪೇಸ್ಟ್ ಬರುತ್ತೆ, ನಾವು ಫ್ಲೋರೈಡ್ ಪೇಸ್ಟ್ ಇದೆ, ಸಾಲ್ಟ್ ಇದೆ, ಚಾರ್ಕೋಲ್ ಇದೆ, ನೀಮ್ ಇದೆ ಅಂತ ಎಷ್ಟೊಂದ್ ತರ ಪೇಸ್ಟ್ ಬರುತ್ತೆ.
ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕೆಲಸ ಮಾಡೋದು ಬ್ರಷ್, ಟ್ವೆಂಟಿ ಪರ್ಸೆಂಟ್ ಪೇಸ್ಟು. ಇವಾಗ ಪೇಸ್ಟ್ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡಿ. ಇವಾಗ ಒಂದು ಐವತ್ತು ವರ್ಷದ ಮುಂಚೆ, ಐವತ್ತು ವರ್ಷದ ಹಿಂದೆ ನಮ್ಮ ಇಂಡಿಯಾದಲ್ಲಿ ಇವೆಲ್ಲ ಕೋಲ್ಗೇಟು, ಪೆಪ್ಸೋಡೆಂಟು ಇವೆಲ್ಲ ಹೊಸ ಹೊಸ ಪೇಸ್ಟ್ಗಳು ಬಂದಿದ್ದು ಇತ್ತೀಚೆಗೆ ಒಂದು ಐವತ್ತು ಅರವತ್ತು ವರ್ಷ ಕೆಳಗೆ. ಅದಕ್ಕಿಂತ ಮುಂಚೆ ನಮ್ಮ ಜನ ಯೂಸ್ ಮಾಡ್ತಾ ಇದ್ದಿದ್ದು ಬೇವಿನ ಕಡ್ಡಿ. ಬೇವಿನ ಕಡ್ಡಿಯಿಂದ ಬ್ರಷ್ ಮಾಡ್ತಾ ಇದ್ರು, ಅದರಿಂದ ಬಾಯಿ ಕ್ಲೀನ್ ಮೇಂಟೈನ್ ಮಾಡ್ತಾ ಇದ್ರು. ಅಥವಾ ಚಾರ್ಕೋಲ್, ಬೂದಿ, ಇಡ್ಲಿಯನ್ನ ಯೂಸ್ ಮಾಡ್ತಾ ಇದ್ರು, ಸಾಲ್ಟ್ ಅನ್ನ ಯೂಸ್ ಮಾಡ್ತಾ ಇದ್ರು. ಇವೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬಂದ್ಬಿಟ್ಟು ಅವು ಪ್ರಚಾರ ಮಾಡಕ್ ಸ್ಟಾರ್ಟ್ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡಕ್ ಸ್ಟಾರ್ಟ್ ಮಾಡೋದು. ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ, ನಮ್ದು ಪೇಸ್ಟ್ ಯೂಸ್ ಮಾಡಿ, ನಿಮ್ಮ ಹಲ್ಲುಗಳೆಲ್ಲ ಉಳುಕೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಅವ್ರು ಪ್ರಮೋಟ್ ಮಾಡಿ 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 ನಮ್ ಜನ ಏನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಮೊದ್ಲಿನ ಕಾಲದ ಎಲ್ಲಾನು ಅವಾಯ್ಡ್ ಮಾಡ್ಬಿಟ್ಟು ಇವಕ್ಕೆ ಇದ ಅಂದ್ರೆ ಈ ಪೇಸ್ಟ್ಗಳನ್ನೆಲ್ಲ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಅದೇ ಕಂಪ್ನಿಗಳು ಅದೇ ಕಂಪ್ನಿಗಳು ಇವಾಗ ಬಂದು ಹೇಳ್ತಾರೆ, ನಮ್ಮ ಪೇಸ್ಟ್ ಅಲ್ಲಿ ಚಾರ್ಕೋಲ್ ಇದೆ, ನಮ್ಮ ಪೇಸ್ಟ್ ಅಲ್ಲಿ ನೀಮ್ ಇದೆ, ನಮ್ಮ ಪೇಸ್ಟ್ ಅಲ್ಲಿ ಸಾಲ್ಟ್ ಇದೆ ಅಂತ ಹೇಳ್ಬಿಟ್ಟು ಹಳೆ ಕಾಲದಲ್ಲಿ ನಮ್ಮ ಜನ, ನಮ್ಮ ಹಿರಿಯರು ಏನು ಉಪಯೋಗ ಮಾಡ್ತಾ ಇದ್ರು ಅದನ್ನೇ ಈಗ ಅದರಲ್ಲಿ ಮಿಕ್ಸ್ ಮಾಡಿ ನಮ್ಮ ಪೇಸ್ಟ್ ಅಲ್ಲಿ ಅದು ಇದು ಇದೆ ಅಂತ ಮಾರ್ಕೆಟಿಂಗ್ ಮಾಡ್ತಾ ಇದೆ. ಇವೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿ, ಮಲ್ಟಿನ್ಯಾಷನಲ್ ಕಂಪ್ನಿಗಳು ಸೇಲ್ ಆಗ್ಬೇಕು, ಅದನ್ನ ಮಾಡ್ತಾ ಇರ್ತಾರೆ. ಸೊ ಯಾವುದೇ ತರ ಯೂಸ್ ಮಾಡಿ, ಬ್ರಷ್ ಬಹಳ ಇಂಪಾರ್ಟೆಂಟ್, ಪೇಸ್ಟ್ಗಿಂತ ಬ್ರಷ್ ಬ್ರಷಿನ ಕೆಲಸ ಬಹಳ ಇಂಪಾರ್ಟೆಂಟ್. ಆಮೇಲೆ ಪೇಸ್ಟ್ ಅಲ್ಲಿ ಫ್ಲೋರೈಡ್ ಇದ್ರೆ ಬಹಳ ಒಳ್ಳೇದು. ಅದು ಒಂಥರ ನಿಮ್ಗೆ ವ್ಯಾಕ್ಸಿನೇಷನ್ ತರ ಕೆಲಸ ಮಾಡುತ್ತೆ, ಹಲ್ಲನ್ನ ಗಟ್ಟಿಗೊಳಿಸ್ತದೆ. ಆದ್ರೆ ಏನಂದ್ರೆ ಕೆಲವೊಂದು ಏರಿಯಾಗಳಲ್ಲಿ, ನಮ್ಮ ಕರ್ನಾಟಕದ ಕೆಲವೊಂದು ಭಾಗಗಳಲ್ಲಿ ಏನಿದೆ ಅಂದ್ರೆ ಫ್ಲೋರೋಸಿಸ್ ಅಂದ್ರೆ ನೀರಿನಲ್ಲಿ ಫ್ಲೋರೈಡ್ ಪ್ರಮಾಣ ಜಾಸ್ತಿ ಇದೆ. ಆ ನಿಮಗೆ ಕೆಲವೊಂದು ಏರಿಯಾಗಳು ಹೇಳ್ಬೇಕಂದ್ರೆ ನಮ್ ನಮ್ ತುಮಕೂರು ಅಂತ ಇರೋದು ಪಾವಗಡ ಇರ್ಬೋದು, ಅಥವಾ ನಮ್ಮ ಧಾರವಾಡ ಜಿಲ್ಲೆ ಹತ್ರ ಇರೋದು ಮುಂಡಗೋಡ್ ಇರ್ಬೋದು, ಅಥವಾ ರಾಯಚೂರು ಹತ್ರ ಮಾನವಿ ಅಂತ ಊರಿದೆ, ಅಥವಾ ಈ ಕಡೆ ಬೆಲ್ಗಾಮು, ಬಿಜಾಪುರ, ಕೆಲವೊಂದು ಏರಿಯಾಗಳಲ್ಲಿ ಆ ನೀರಿನಲ್ಲಿ ಫ್ಲೋರಿನ್ ಅಂಶ ಜಾಸ್ತಿ ಇರುತ್ತೆ. ಒನ್ ಐಡಿಯಲ್ ಹೆಂಗಿರ್ಬೇಕಂದ್ರೆ ನೀರಿನಲ್ಲಿ ಫ್ಲೋರೈಡ್ ಅಥವಾ fluorine content one P P M ಅಂತ ಕರಿತೀವಿ. ಒನ್ ಪಿ ಪಿ ಎಂ ಅಂತ ವರೆಗೂ ಇದ್ರೆ ಒಳ್ಳೇದು. ಯಾವಾಗ ಒನ್ ಪಿ ಪಿ ಎಂ ಕಿಂತ ಜಾಸ್ತಿ, one point five two P P M ಎಷ್ಟು ಜಾಸ್ತಿ ಫ್ಲೋರೈಡ್ ಕಂಟೆಂಟ್ ಇರುತ್ತೋ ಅದರಿಂದ ನಮ್ಮ ಮೂಳೆಗಳು ಹಾಳಾಗತ್ತೆ, ಹಲ್ಲುಗಳು ಹಾಳಾಗತ್ತೆ. ಅಂತ ಜಾಗದಲ್ಲಿ ಯಾರು ಇರ್ತೀರಾ ಅಂಥವ್ರು ದಯವಿಟ್ಟು ಫ್ಲೋರೈಡ್ ಇರುವಂತ ಪೇಸ್ಟ್ ಅನ್ನ ಯೂಸ್ ಮಾಡಬೇಡಿ. ಅದನ್ನ ಬಿಟ್ಟು ಯಾವುದೇ ಏರಿಯಾದಲ್ಲಿದ್ರು ಫ್ಲೋರೈಡ್ ಅಕಸ್ಮಾತ್ ನೀರಿನಲ್ಲಿ ಫ್ಲೋರೈಡ್ ಪ್ರಮಾಣ ಒನ್ ಪಿ ಪಿ ಎಂ ಕಿಂತ ಕಡಿಮೆ ಇದ್ರೆ ದಯವಿಟ್ಟು ಫ್ಲೋರೈಡ್ ಪೇಸ್ಟ್ ಅನ್ನ ಯೂಸ್ ಮಾಡಿ. ಅದರಿಂದ ನಿಮ್ಮ ಹಲ್ಲುಗಳು ಗಟ್ಟಿಯಾಗಿರ್ತವೆ. ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಊಟ ಆದ ತಕ್ಷಣ ಅಥವಾ ಟಿಫಿನ್ ಆದ ತಕ್ಷಣ ಇಮಿಡಿಯೇಟ್ಲಿ ಬ್ರಷ್ ಮಾಡ್ತಾರೆ. ಇದು ಒಂಥರ ತಪ್ಪು ಪದ್ಧತಿ ಅಂತ ಕರಿಬಹುದು. ಏನಾಗುತ್ತೆ ಅಂದ್ರೆ ನಮ್ಮ ನಮ್ಮ ಇಂಡಿಯನ್ ಫುಡ್ ಅಲ್ಲಿ ತುಂಬಾ ಆಸಿಡ್ ಇರುತ್ತೆ, ಆಸಿಡಿಕ್ ಆಗಿರುತ್ತೆ. ನಾವು ಸೇವನೆ ಮಾಡುವಂತ ಇಡ್ಲಿ ಇರ್ಬೋದು, ಸಾಂಬಾರ್ ಇರ್ಬೋದು, ಅಥವಾ ಚಟ್ನಿ ಇರ್ಬೋದು, ಅಥವಾ ಪಲ್ಯಗಳು ಇರ್ಬೋದು, ಕೆಲವೊಂದು ಫ್ರೂಟ್ಸ್ ಇರ್ಬೋದು, ಅದ್ರಲ್ಲಿ ಆಸಿಡ್ ಪ್ರಮಾಣ ಜಾಸ್ತಿ ಇರುತ್ತೆ. ನಾವು ಊಟ ಸೇವನೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿನ ಮೇಲ್ಭಾಗ, ಮೇಲ್ ಪದರ ಅಂತ ಏನ್ ಕರಿತೀವಿ, ಎನಾಮೆಲ್ ಏನಾಗುತ್ತೆ, ಊಟ ಮಾಡಿದಾಗ ಸ್ವಲ್ಪ ಸಾಫ್ಟ್ ಆಗ್ಬಿಟ್ಟಿರುತ್ತೆ. ನೀವು ಆ ಟೈಮಲ್ಲಿ ಇಮಿಡಿಯೇಟ್ಲಿ ಬ್ರಷ್ ಮಾಡಿದ್ರೆ ಎನಾಮೆಲ್ ಎಲ್ಲ ಓರ್ನೌಟ್ ಆಗುತ್ತೆ ಅಥವಾ ಸೌದೋಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಊಟ ಆದ ತಕ್ಷಣ ನೀವು ಮೊದಲು ಕ್ಲೀನಾಗಿ ಬಾಯಿ ಮುಕ್ಕಳಿಸ್ಕೊಳ್ಳಿ, ಆಮೇಲೆ ಒಂದು ಅರ್ಧ ಗಂಟೆ ವೇಟ್ ಮಾಡಿ. ಅವಾಗ ಏನಾಗುತ್ತೆ, ಬಾಯಲ್ಲೆಲ್ಲ ಆಸಿಡ್ ಕಮ್ಮಿ ಆಗಿ ಆ ಥರ ಅಲ್ಕಲೈನ್ ಆಗ್ಬಿಟ್ಟು ಅವಾಗ ನೀವು ಬ್ರಷ್ ಮಾಡಿದ್ರೆ ಅಲ್ಲಿಗೆ ಹಾನಿ ಆಗೋದಿಲ್ಲ. ಅದಕ್ಕೆ ಆದಷ್ಟು ಊಟ ಆದ ತಕ್ಷಣ ಇಮಿಡಿಯೇಟ್ಲಿ ಬ್ರಷ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಅಲ್ಲಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ನಿಮ್ಮ ಪ್ರಶ್ನೆಗಳಿದ್ರೆ ನೀವು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ರಿ ಅಂದ್ರೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.